ಬಸ್ ಬಿಸಿನೆಸ್ ಜಗತ್ತಿನಲ್ಲಿ ರಾಜ್ ಮತ್ತು ವಿನಯ್ ಎಂಬ ಇಬ್ಬರು ಉತ್ತಮ ಸ್ನೇಹಿತರು ಇದ್ದರು. ತಮ್ಮ ಬಸ್ ಬಿಸಿನೆಸ್ಗಳನ್ನು ಸೆಟ್ ಮಾಡಿದ ನಂತರ ರಜಾ ದಿನಗಳಿಗೆ ಕುಟುಂಬದೊಂದಿಗೆ ಹೋಗಿ ಆನಂದಿಸುವ ಕನಸು ಕಂಡಿದ್ದರು. ಆದರೆ ಬಸ್ ಉದ್ಯಮದಲ್ಲಿರುವುದರಿಂದ ಸಮಯ ತೆಗೆದುಕೊಳ್ಳುವುದು ತುಂಬಾ ಕಷ್ಟಕರವಾಗಿತ್ತು. ಏಕೆಂದರೆ ಅವರು ದೂರದಲ್ಲಿರುವಾಗ ಬಿಸಿನೆಸ್ನಲ್ಲಿ ಏನು ನಡೆಯುತ್ತಿದೆ ಎಂದು ತಿಳಿಯದ ಬಗ್ಗೆ ಅವರು ಯಾವಾಗಲೂ ಚಿಂತಿಸುತ್ತಿದ್ದರು. ಹೌದು ವಿನಯ್, ನಾವು SMSನಲ್ಲಿ ಅಪ್ಡೇಟ್ಗಳನ್ನು ಪಡೆಯುತ್ತಿದ್ದರೂ ಇನ್ಬಾಕ್ಸ್ ಇತರ ಎಲ್ಲ ಸಂದೇಶಗಳಿಂದ ತುಂಬಿದೆ. ನಾವು ಅಲ್ಲಿ ಬಿಸಿನೆಸ್ ಅಪ್ಡೇಟ್ಗಳನ್ನು ಕಳೆದುಕೊಳ್ಳುತ್ತೇವೆ. ವಾಸ್ತವವಾಗಿ ಕೆಲವೊಮ್ಮೆ ನಾನು ಮಾರ್ಗ ಬದಲಾವಣೆಗಳು ಅಥವಾ SMS ಅಥವಾ ನಿರ್ದಿಷ್ಟವಾಗಿ ಯಾವುದಾದರ ಬಗ್ಗೆ ಅಪ್ಡೇಟ್ಗಳನ್ನು ಬಯಸಿದರೂ ನಾನು ಅನೇಕ ಸಂದೇಶಗಳಲ್ಲಿ ಹುಡುಕಬೇಕಾಗುತ್ತದೆ. ನಿಜ, ಇದು ಯಾವುದೇ ಘಟನೆ ಸಂಭವಿಸುವ ಯಾವುದೇ ಟ್ರೆಂಡ್ ಅನ್ನು ಗುರುತಿಸುವುದನ್ನು ತಪ್ಪಿಸುತ್ತದೆ. ಆದರೆ ಇತ್ತೀಚೆಗೆ ನಾನು ಬಿಟ್ಲಾ ವಾಟ್ಸಪ್ ಚಾನೆಲ್ನಲ್ಲಿ ಒಂದು ವಿಡಿಯೋವನ್ನು ನೋಡಿದ್ದೆ. ಅದು TicketSimply ಮೊಬೈಲ್ ಆಪ್ನಲ್ಲಿ ಬಿಸಿನೆಸ್ ಅಪ್ಡೇಟ್ಗಳು ಸುಲಭವಾಗಿ ಲಭ್ಯವಿದೆ ಎಂದು ಉಲ್ಲೇಖಿಸುತ್ತದೆ. ಬಿಟ್ಲಾ ಪ್ರತಿನಿಧಿಯಿಂದ ಅದರ ಬಗ್ಗೆ ಇನ್ನಷ್ಟು ಅರ್ಥ ಮಾಡಿಕೊಳ್ಳೋಣ. ಪ್ರಸ್ತುತ ಬಿಸಿನೆಸ್ ಅಪ್ಡೇಟ್ಗಳನ್ನು ಓದುವುದು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಮತ್ತು ಶ್ರಮದಾಯಕ ಕೆಲಸ ಎಂದು ರಾಜ್ ಮತ್ತು ವಿನಯ್ ಹಂಚಿಕೊಂಡಾಗ ಬಿಟ್ಲಾ ಪ್ರತಿನಿಧಿಯೊಬ್ಬರು TicketSimply ಮೊಬೈಲ್ ಆಪ್ ನೋಟಿಫಿಕೇಶನ್ಗಳ ಬಗ್ಗೆ ವಿವರಿಸಿದರು. ಚಿಂತಿಸಬೇಡಿ ಸರ್, TS app ನೋಟಿಫಿಕೇಶನ್ಗಳು ಬಳಕೆದಾರರಿಗೆ ಘಟನೆಗಳು, ಸಂದೇಶಗಳು ಅಥವಾ ಬದಲಾವಣೆಗಳ ಬಗ್ಗೆ ಅಪ್ಲಿಕೇಶನ್ ಒಳಗೆ ರಿಯಲ್ ಟೈಮ್ ಅಪ್ಡೇಟ್ಗಳು ಮತ್ತು ಮಾಹಿತಿಯನ್ನು ಸ್ವೀಕರಿಸಲು ಅನುವು ಮಾಡಿಕೊಡುತ್ತದೆ. ಇದರರ್ಥ ಎಲ್ಲ ಬಿಸಿನೆಸ್ ಸಂಬಂಧಿತ ಅಪ್ಡೇಟ್ಗಳು ಒಂದೇ ಸ್ಥಳದಲ್ಲಿ ಲಭ್ಯವಿರುತ್ತದೆ. ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿರುವ ಇತರ ಆಪ್ಸ್ಗಳಂತೆ ನಿಮ್ಮ ಲಾಕ್ ಸ್ಕ್ರೀನ್ನಲ್ಲಿ TS appನಿಂದ ನೋಟಿಫಿಕೇಶನ್ಗಳನ್ನು ಸ್ವೀಕರಿಸಲು ನೀವು ಆಯ್ಕೆ ಮಾಡಬಹುದು. ಇದು ಒಳ್ಳೆಯದು. ಆದರೆ ಮತ್ತೆ ನಾವು ಒಂದು ನಿರ್ದಿಷ್ಟ ವರ್ಗಕ್ಕೆ ಮಾತ್ರ ಅಪ್ಡೇಟ್ಗಳನ್ನು ಪರಿಶೀಲಿಸಲು ಬಯಸಿದರೆ ಏನು ಮಾಡಬೇಕು? ಅದು ಸಮಸ್ಯೆಯೇ ಅಲ್ಲ ಸರ್. ನೀವು TS mobile ಆಪ್ನ ಡ್ಯಾಶ್ಬೋರ್ಡ್ನಲ್ಲಿರುವ ನೋಟಿಫಿಕೇಶನ್ಗಳ ಟ್ಯಾಬ್ಗೆ ಹೋದಾಗ MIS ಅಡಿಯಲ್ಲಿ ದೈನಂದಿನ ಆದಾಯಗಳ ವಿವರಗಳು, ಬುಕಿಂಗ್ ಅಥವಾ ರದ್ದತಿಗಳ ಬಗ್ಗೆ ರಿಯಲ್ ಟೈಮ್ ಅಪ್ಡೇಟ್, ಜನರಲ್ ಅಡಿಯಲ್ಲಿ ಇ ಬುಕಿಂಗ್ ಕೊಡುಗೆ ವಿವರಗಳು ಇತ್ಯಾದಿಗಳಂತಹ ಹೆಚ್ಚಾಗಿ ಬಳಸುವ ನೋಟಿಫಿಕೇಶನ್ಗಳ ಆಧಾರದ ಮೇಲೆ ಅಪ್ಡೇಟ್ಗಳ ವರ್ಗವನ್ನು ನೀವು ಆಯ್ಕೆ ಮಾಡಬಹುದು. ವಾಸ್ತವವಾಗಿ ನೀವು ಓದದ ಅಥವಾ ಓದಿದ ಅಪ್ಡೇಟ್ಗಳನ್ನು ಮಾತ್ರ ನೋಡಲು ಆಯ್ಕೆ ಮಾಡಬಹುದು. ಎಲ್ಲ ಅಪ್ಡೇಟ್ಗಳು ಒಂದೇ ಸ್ಥಳದಲ್ಲಿ ಲಭ್ಯವಿರುವುದರಿಂದ ಮತ್ತು ಅಪ್ಡೇಟ್ಗಳನ್ನು ಫಿಲ್ಟರ್ ಮಾಡುವ ನಮ್ಯತೆಯನ್ನು ಹೊಂದಿರುವುದರಿಂದ ನೀವು ಹಿಂದಿನ ದಿನಗಳ ಕೆಲವು ಅಪ್ಡೇಟ್ಗಳನ್ನು ಹೋಲಿಸಲು ಬಯಸಿದಾಗಲೆಲ್ಲ ಕಿಕ್ಕಿರಿದ ಇನ್ಬಾಕ್ಸ್ ಮೂಲಕ ಸ್ಕ್ರೋಲ್ ಮಾಡಬೇಕಾಗಿಲ್ಲ ಅಥವಾ ವರದಿಗಳನ್ನು ಉಲ್ಲೇಖಿಸಬೇಕಾಗಿಲ್ಲ. ಒಂದು ನಿರ್ದಿಷ್ಟ ದಿನಾಂಕಕ್ಕಾಗಿ ನಿರ್ದಿಷ್ಟ ಮಾರ್ಗಕ್ಕೆ ಬಹಳಷ್ಟು ಟಿಕೆಟ್ಗಳನ್ನು ರದ್ದುಗೊಳಿಸುವಂತಹ ಯಾವುದೇ ಘಟನೆಯಲ್ಲಿ ಸಂಭವಿಸುವ ಟ್ರೆಂಡ್ ಅನ್ನು ಗುರುತಿಸಲು ಇದು ನಿಮಗೆ ಸುಲಭಗೊಳಿಸುತ್ತದೆ. ಅಥವಾ ಟೈಮ್ ಸೆನ್ಸಿಟಿವ್ ಅಪ್ಡೇಟ್ಗಾಗಿ ರಿಯಲ್ ಟೈಮ್ ನೋಟಿಫಿಕೇಶನ್ ಅನ್ನು ಪಡೆಯಿರಿ ಅಥವಾ ಸೇವೆಯನ್ನು ನಿರ್ಬಂಧಿಸುವಂತಹ ರಿಮೈಂಡರ್ ಅಥವಾ ನಿರ್ಬಂಧಿತ ಆಸನಗಳನ್ನು ಬಿಡುಗಡೆ ಮಾಡಲು ರಿಮೈಂಡರ್ ಅನ್ನು ಪಡೆಯಿರಿ. ಸಮಯಕ್ಕೆ ಸರಿಯಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ತಡವಾಗುವ ಮೊದಲು ಪರಿಸ್ಥಿತಿಗಳನ್ನು ನಿರ್ವಹಿಸಲು ಇವು ನಿಮಗೆ ಸಹಾಯ ಮಾಡುತ್ತವೆ.
ಇದು ಅದ್ಭುತವಾಗಿದೆ. ಆದರೆ ಇದು ಮತ್ತೆ ಆಪ್ನಿಂದ ಅನೇಕ ನೋಟಿಫಿಕೇಶನ್ಗಳು ಇರುವುದಿಲ್ಲವೇ? ಮತ್ತು ನನ್ನ ಇಡೀ ತಂಡವು ನಮ್ಮ ಫೋನ್ನಲ್ಲಿ ಆಪ್ ಅನ್ನು ಹೊಂದಿದೆ. ಆದ್ದರಿಂದ ಅವರು ನೋಟಿಫಿಕೇಶನ್ಗಳನ್ನು ಸಹ ಸ್ವೀಕರಿಸುತ್ತಾರೆ. ಚಿಂತಿಸುವ ಅಗತ್ಯವಿಲ್ಲ ಸರ್. ಇವುಗಳನ್ನು ಸುಲಭವಾಗಿ ನಿರ್ವಹಿಸಬಹುದು. ರದ್ದತಿಗಳ ಬಗ್ಗೆ ಮಾತ್ರ ನಿಮ್ಮ ಅಕೌಂಟೆಂಟ್ಗೆ ಸೂಚನೆ ನೀಡಬೇಕೆಂದು ನೀವು ಬಯಸುತ್ತೀರಿ ಎಂದು ಭಾವಿಸೋಣ. ಇದರಿಂದ ಮರುಪಾವತಿಗಳು ಏಕೆ ನಡೆಯುತ್ತಿವೆ ಎಂಬುದನ್ನು ಅವರು ಪರಿಶೀಲಿಸಬಹುದು. ನೀವು TS desktop log on ಆದ ನಂತರ ಸೆಟ್ಟಿಂಗ್ಗಳಿಗೆ ಹೋಗಿ ಮತ್ತು ನೋಟಿಫಿಕೇಶನ್ ಟೈಪ್ಗಳ ಮೇಲೆ ಕ್ಲಿಕ್ ಮಾಡಿ. ಟಿಕೆಟ್ ರದ್ದತಿಗಾಗಿ ಎಡಿಟ್ ಮೇಲೆ ಕ್ಲಿಕ್ ಮಾಡಿ. ರೋಲ್ ಆಡ್ ಅಕೌಂಟೆಂಟ್ನಲ್ಲಿ is noti enabled check box ಪರಿಶೀಲಿಸಿ ಮತ್ತು ಅಪ್ಡೇಟ್ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನೀವು ಬಯಸಿದಾಗಲೆಲ್ಲ ಯಾವುದೇ ಪಾತ್ರಕ್ಕಾಗಿ ಯಾವುದೇ ನೋಟಿಫಿಕೇಶನ್ ಟೈಪ್ ಅನ್ನು ಸಕ್ರಿಯಗೊಳಿಸಬಹುದು ಅಥವಾ ನಿಷ್ಕ್ರಿಯಗೊಳಿಸಬಹುದು. ಹಾ, ನಾನು ನಿಮಗೆ ತೋರಿಸಲು ಬಯಸುವ ಇನ್ನೊಂದು ವಿಷಯವಿದೆ. ನೀವು ಯಾವುದೇ ಅಪ್ಡೇಟ್ ಅನ್ನು ಯಾರೊಂದಿಗಾದರೂ ಅವರ ಗಮನಕ್ಕೆ ತರಲು ಅಥವಾ ಅವರೊಂದಿಗೆ ಚರ್ಚಿಸಲು ಬಯಸಿದಾಗ ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿ ಯಾವುದೇ ಮೆಸೇಜಿಂಗ್ ಅಪ್ಲಿಕೇಶನ್ ಬಳಸಿ ನೀವು ನೋಟಿಫಿಕೇಶನ್ ಅನ್ನು ಹಂಚಿಕೊಳ್ಳಬಹುದು. ನಾವು ಪ್ರಸ್ತುತ SMSನಲ್ಲಿ ಸ್ವೀಕರಿಸುವ ಅಪ್ಡೇಟ್ಗಳಿಗೆ ಶುಲ್ಕ ಪಾವತಿಸಿದ್ದೇವೆ. ಆದ್ದರಿಂದ ನೋಟಿಫಿಕೇಶನ್ಗಳಿಗೂ ಶುಲ್ಕ ತೆರಬೇಕೇ? ಇಲ್ಲ ಸರ್, ಇದು ನಮ್ಮ TicketSimply ಮೊಬೈಲ್ ಆಪ್ನ ವೈಶಿಷ್ಟ್ಯವಾಗಿದೆ. ಇದಕ್ಕಾಗಿ ನೀವು ಪಾವತಿಸುವ ಅಗತ್ಯವಿಲ್ಲ. ಆದ್ದರಿಂದ ನಾವು ಹೇಳಬಹುದೇನೆಂದರೆ, TicketSimply ಮೊಬೈಲ್ ಆಪ್ನೊಂದಿಗೆ ನೀವು ನಿಮ್ಮ ಸಂಪೂರ್ಣ ಬಿಸಿನೆಸ್ ಅನ್ನು ನಿರ್ವಹಿಸುವುದಿಲ್ಲ, ಆದರೆ ನಿಮ್ಮ ಫೋನ್ನಲ್ಲಿ ಬೇರೆ ಆಪ್ ಇಲ್ಲದೆ ಅದರ ಬಗ್ಗೆ ಅಪ್ಡೇಟ್ಗಳನ್ನು ಪಡೆಯುತ್ತೀರಿ ಮತ್ತು ಇದು SMS ಅಪ್ಡೇಟ್ಗಳಲ್ಲಿ ನಿಮ್ಮ ವೆಚ್ಚಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ವಾವ್! TicketSimply ಮೊಬೈಲ್ ಆಪ್ ಅದ್ಭುತವಾಗಿದೆ. ಇದು ನಿಜವಾಗಿಯೂ ಬಸ್ ನಿರ್ವಾಹಕರಾದ ನಮಗೆ ಆಲ್ ಇನ್ ಒನ್ ಆಪ್ ಆಗಿದೆ. ನಮ್ಮ ಎಲ್ಲ ಬಿಸಿನೆಸ್ ಅಪ್ಡೇಟ್ಗಳು ನಮ್ಮ ಬೆರಳ ತುದಿಯಲ್ಲಿ ಸುಲಭವಾಗಿ ಲಭ್ಯವಿರುವುದು ನಮ್ಮ ಜೀವನವನ್ನು ತುಂಬಾ ಸುಲಭಗೊಳಿಸುತ್ತದೆ ಮತ್ತು ಪ್ರಮುಖ ಅಪ್ಡೇಟ್ಗಳನ್ನು ಕಳೆದುಕೊಳ್ಳುವ ಬಗ್ಗೆ ನಾವು ಎಲ್ಲ ಸಮಯದಲ್ಲೂ ಚಿಂತಿಸಬೇಕಾಗಿಲ್ಲ. ರಾಜ್ ಮತ್ತು ವಿನಯ್ ಈಗ ಸಾಮಾಜಿಕ ಮಾಧ್ಯಮದಲ್ಲಿ ಸ್ನೇಹಿತರ ಬಗ್ಗೆ ಅಪ್ಡೇಟ್ ಮಾಡುವಂತೆಯೇ ತಮ್ಮ ಬಿಸ್ನೆಸ್ನ ಬಗ್ಗೆ ಅಪ್ಡೇಟ್ ಮಾಡಬಹುದು. ರಾಜ್ ಮತ್ತು ವಿನಯ್ ಅವರಂತೆ ನಿಮ್ಮ ಬಿಸ್ನೆಸ್ ಅಪ್ಡೇಟ್ಗಳನ್ನು ಕಳೆದುಕೊಳ್ಳದೆ ನಿಮ್ಮ ಜೀವನವನ್ನು ಒತ್ತಡ ಮುಕ್ತವಾಗಿಸಲು ನೀವು ಬಯಸುವಿರಾ? ಈಗ ನಮ್ಮ ಪ್ರತಿನಿಧಿಗಳನ್ನು ಸಂಪರ್ಕಿಸಿ.